ಜಪಾನ್ನ ಬುಲೆಟ್ ರೈಲು ಯೋಜನೆಯ ಹಾದಿಯು ಐತಿಹಾಸಿಕವಾದದ್ದಾಗಿದೆ. 1959ರಲ್ಲಿ ಶಿಂಕನ್ಸೆನ್ ವೇಗವು ಗಂಟೆಗೆ ಗರಿಷ್ಠ 163 ಕಿಲೋಮೀಟರ್ ಆಗಿತ್ತು. 1964ರ ಹೊತ್ತಿಗೆ ಅದು ಗಂಟೆಗೆ 210 ಕಿಲೋಮೀಟರ್, 1992ರ ವೇಳೆಗೆ ಗಂಟೆಗೆ 270 ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲುದಾಗಿತ್ತು ಮತ್ತು 1997ರ ಹೊತ್ತಿಗೆ ಅದು ಗಂಟೆಗೆ 300 ಕಿಲೋಮೀಟರ್ ತಲುಪಿತು. 2013ರ ಹೊತ್ತಿಗೆ ಅದು ಪ್ರಸ್ತುತ ವೇಗವಾದ ಗಂಟೆಗೆ 320 ಕಿಲೋಮೀಟರ್ ವೇಗವನ್ನು ತಲುಪಿತು. ಭಾರತೀಯ ರೈಲ್ವೇಯು ಕೂಡ ತನ್ನದೇ ಆದ ದೇಶೀಯ ಹೈಸ್ಪೀಡ್ ರೈಲು ತಯಾರಿಕೆಯನ್ನು ಇದೇ ಹಾದಿಯಲ್ಲಿ ಮುನ್ನಡೆಸುವ ಗುರಿಯನ್ನು ಹೊಂದಿದೆ. ಪ್ರಸ್ತುತ ಇರುವ ಹೆಚ್ಚಿನ ವೇಗದ ರೈಲುಗಳ, ಅಂದರೆ ನಿರ್ದಿಷ್ಟವಾಗಿ ಹೇಳುವುದಾದರೆ ವಂದೇ ಭಾರತ್ ರೈಲುಗಳ ಆವೃತ್ತಿಗಳನ್ನು ಕ್ರಮೇಣ ಮತ್ತಷ್ಟು ಹೆಚ್ಚಿಸುವ ಮತ್ತು ಪರೀಕ್ಷಿಸುವ ಮೂಲಕ ಇದನ್ನು ಸಾಧಿಸಲು ಯೋಜಿಸಲಾಗಿದೆ. ಮುಂದಿನ ಕೆಲವು ವರ್ಷಗಳಲ್ಲಿ ದೇಶೀಯವಾಗಿ ತಯಾರಿಸಿದ ಬುಲೆಟ್ ರೈಲುಗಳು ಶೀಘ್ರದಲ್ಲೇ ವಿಶೇಷ ರೈಲು ಕಾರಿಡಾರ್ಗಳಿಗೆ ವೇಗವನ್ನು ನೀಡಲಿವೆ. ಮೂಲಗಳ ಪ್ರಕಾರ ಬುಲೆಟ್ ರೈಲು ಯೋಜನೆಯ ಎರಡನೇ ಸುತ್ತಿನ ಭಾಗವಾಗಿ ಅಸ್ತಿತ್ವದಲ್ಲಿರುವ ಸೆಮಿ ಹೈಸ್ಪೀಡ್ ವಂದೇ ಭಾರತ್ ರೈಲುಗಳನ್ನು ಹೈಸ್ಪೀಡ್ಗೆ ನವೀಕರಿಸಲು ಸರ್ಕಾರ ಯೋಜಿಸಿದೆ. ಈ ನವೀಕರಿಸಿದ ರೈಲುಗಳನ್ನು ಭವಿಷ್ಯದ ಬುಲೆಟ್ ರೈಲು ಕಾರಿಡಾರ್ಗಳಲ್ಲಿ ಮತ್ತು ಅಸ್ತಿತ್ವದಲ್ಲಿರುವ ರೈಲ್ವೆ ಜಾಲದಲ್ಲಿಯೂ ಬಳಸಬಹುದು. ವಂದೇ ಭಾರತ್ ರೈಲುಗಳನ್ನು ವಿನ್ಯಾಸಗೊಳಿಸುವ ಮತ್ತು ಅಭಿವೃದ್ಧಿಪಡಿಸುವ ಚೆನ್ನೈಯಲ್ಲಿರುವ ಇಂಟಿಗ್ರೇಟೆಡ್ ಕೋಚ್ ಫ್ಯಾಕ್ಟರಿ ಅಂದರೆ ICF ಈ ಹೊಸ ರೈಲು ಸೆಟ್ಗಳನ್ನು ವಿನ್ಯಾಸಗೊಳಿಸಲು ಮತ್ತು ತಯಾರಿಸಲು BEMLನೊಂದಿಗೆ ಪಾಲುದಾರಿಕೆ ಹೊಂದಿದೆ. ಈ ರೈಲುಗಳು ಗಂಟೆಗೆ 280 ಕಿಲೋಮೀಟರ್ ವೇಗದ ವಿನ್ಯಾಸವನ್ನು ಹೊಂದಿರುತ್ತವೆ. ಪ್ರಸ್ತುತ ವಂದೇ ಭಾರತ್ ರೈಲುಗಳು ಗಂಟೆಗೆ 180 ಕಿಲೋಮೀಟರ್ ಗರಿಷ್ಠ ವೇಗವನ್ನು ಹೊಂದಿವೆ. ಇದು ಯೋಜನೆಯ ಎರಡನೇ ಹಂತವನ್ನು ಗುರುತಿಸುತ್ತದೆ. ಅಲ್ಲಿ 3 ಮತ್ತು 4ನೇ ಆವೃತ್ತಿಯ ರೈಲುಗಳು ಕ್ರಮವಾಗಿ 220 ಕಿಲೋಮೀಟರ್ ಪ್ರತಿ ಗಂಟೆಗೆ ಮತ್ತು 260 ಕಿಲೋಮೀಟರ್ ಪ್ರತಿ ಗಂಟೆಗೆ ವೇಗದಲ್ಲಿ ಚಲಿಸುತ್ತವೆ. ಅಂತಿಮವಾಗಿ ಅವು ಗಂಟೆಗೆ 280ರಿಂದ 300 ಕಿಲೋಮೀಟರ್ ವೇಗದಲ್ಲಿ ಚಲಿಸಲಿವೆ. ಈ ಮೇಡ್ ಇನ್ ಇಂಡಿಯಾ ಬುಲೆಟ್ ರೈಲುಗಳಲ್ಲಿ ಪ್ರತಿ ಬೋಗಿಗೆ ತೆರಿಗೆಗಳನ್ನು ಹೊರತುಪಡಿಸಿ ಸರಿಸುಮಾರು 28 ಕೋಟಿ ರೂಪಾಯಿ ವೆಚ್ಚವಾಗಲಿದೆ. ಇದು ಇತರ ಹೈಸ್ಪೀಡ್ ರೈಲು ಸೆಟ್ಗಳಿಗೆ ಹೋಲಿಸಿದರೆ ಹೆಚ್ಚು ಸ್ಪರ್ಧಾತ್ಮಕವಾಗಿದೆ. ಮೂಲಗಳ ಪ್ರಕಾರ ಜಾಗತಿಕ ರೈಲುಗಳಿಗೆ ಹೋಲಿಸಿದರೆ ವಂದೇ ಭಾರತ್ ರೈಲುಗಳು ಕಾಸ್ಟ್ ಎಫೆಕ್ಟಿವ್ ಆಗಿವೆ ಮತ್ತು ಬುಲೆಟ್ ರೈಲುಗಳನ್ನು ದೇಶೀಯವಾಗಿ ತಯಾರಿಸಲು ಸರ್ಕಾರವು ಈ ಸಾಮರ್ಥ್ಯವನ್ನು ಬಳಸಿಕೊಳ್ಳಲು ಯೋಜಿಸಿದೆ. ಈ ಉಪಕ್ರಮವು ಭಾರತದ ಅಗತ್ಯಗಳಿಗೆ ಅನುಗುಣವಾಗಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವುದು ಮಾತ್ರವಲ್ಲದೆ ಹೈಟೆಕ್ ಉತ್ಪನ್ನಗಳ ರಫ್ತಿಗೂ ಅವಕಾಶ ನೀಡುತ್ತದೆ. ಇದಕ್ಕೆ ವ್ಯತಿರಿಕ್ತವಾಗಿ ಮುಂಬೈ ಅಹಮದಾಬಾದ್ ಬುಲೆಟ್ ಟ್ರೈನ್ ಯೋಜನೆಗೆ ಬಳಸಲಾಗುತ್ತಿರುವ ಜಪಾನಿನ ರೋಲಿಂಗ್ ಸ್ಟಾಕ್ಗೆ ಸುಮಾರು 2 ಪಟ್ಟು ವೆಚ್ಚವಾಗುತ್ತದೆ. ಮುಂಬೈ ಅಹಮದಾಬಾದ್ ಹೈಸ್ಪೀಡ್ ರೈಲು ಭಾರತದ ಮೊದಲ ಬುಲೆಟ್ ರೈಲು ಕಾರಿಡಾರ್ ಆಗಿದ್ದು, ಇದನ್ನು National High Speed Rail Corporation Limited ಅಭಿವೃದ್ಧಿಪಡಿಸಿದೆ. ಇದು ಕೇಂದ್ರ ಸರ್ಕಾರ ಮತ್ತು ಗುಜರಾತ್ ಹಾಗೂ ಮಹಾರಾಷ್ಟ್ರ ಸರ್ಕಾರಗಳ ಜಂಟಿ ಯೋಜನೆಯಾಗಿದೆ.
ಎರಡು ಕಂಪಾರ್ಟ್ಮೆಂಟ್ಗಳನ್ನು ಒಳಗೊಂಡಿರುವ ಜಪಾನಿನ E5 ಸರಣಿ ಶಿಂಕನ್ಸೆನ್ ಬುಲೆಟ್ ರೈಲುಗಳ ಪ್ರತಿ ರೈಲು ಸೆಟ್ನ ಬೆಲೆ ಪ್ರತಿ ಸೆಟ್ಗೆ ಅಂದಾಜು 400 ಕೋಟಿ ರೂಪಾಯಿ. ಕಾರಿಡಾರ್ಗೆ ಸಂಬಂಧಿಸಿದಂತೆ ಅಗತ್ಯವಿರುವ ಎಲ್ಲಾ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲಾಗಿದೆ ಮತ್ತು ಎಲ್ಲಾ ಟೆಂಡರ್ಗಳನ್ನು ನೀಡಲಾಗಿದೆ. ನಿರ್ಮಾಣ ಕಾರ್ಯ ಭರದಿಂದ ಸಾಗ್ತಾ ಇದ್ದು, ಸುಮಾರು 21 ಕಿಲೋಮೀಟರ್ ಉದ್ದದ ಸಮುದ್ರದೊಳಗಿನ ಸುರಂಗ ಮಾರ್ಗದ ಕಾಮಗಾರಿ ಆರಂಭವಾಗಿದೆ. ಈ ಯೋಜನೆಯು 2027ರ ಅಂತ್ಯದ ವೇಳೆಗೆ ಗುಜರಾತ್ನಲ್ಲಿ ಕಾರ್ಯಾಚರಣೆಯನ್ನು ಪ್ರಾರಂಭಿಸುವ ನಿರೀಕ್ಷೆ ಇದೆ ಮತ್ತು ಮಹಾರಾಷ್ಟ್ರಕ್ಕೆ ವಿಸ್ತರಿಸಲಿದೆ. ಮುಂಬೈಗೆ ಹೋಗುವ ಸಂಪೂರ್ಣ ವಿಭಾಗವು 2028ರ ಅಂತ್ಯದ ವೇಳೆಗೆ ತೆರೆಯಲು ನಿರೀಕ್ಷಿಸಲಾಗಿದೆ. ಒಟ್ಟಿನಲ್ಲಿ ಭಾರತವು ರೈಲ್ವೆ ಕ್ಷೇತ್ರದಲ್ಲಿ ಸ್ವಾವಲಂಬಿಯಾಗುವುದರ ಜೊತೆಗೆ ಅಭಿವೃದ್ಧಿಯತ್ತಲೂ ಬುಲೆಟ್ ವೇಗದಲ್ಲಿ ಚಲಿಸುತ್ತಿದೆ.